ಕೇಣಿ ಬಂದರು ನಿರ್ಮಾಣ ಸಂಬಂಧ ನಡೆದ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಅಹವಾಲು ಸಲ್ಲಿಸಲು ಅವಕಾಶ ನೀಡದೆ ದಬ್ಬಾಳಿಕೆ ನಡೆಸಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಗ್ರೀನ್ ಇಂಡಿಯಾ ಸಂಸ್ಥೆ, ಪರಿಸರ ಸಂರಕ್ಷಣಾ ಸಂಸ್ಥೆ, ಜಿಲ್ಲಾ ಬುಡಕಟ್ಟು ಕುಣಬಿ ಸಮಾಜ ಮತ್ತು ಸಿದ್ದಿ ಬುಡಕಟ್ಟು ಸಮಾಜ ಸಂಘಟನೆಯ ಪ್ರಮುಖರು ಜಂಟಿಯಾಗಿ ಸುದ್ದಿಗೋಷ್ಠಿ ನಡೆಸಿ ಆಗ್ರಹಿಸಿದರು.
ದಾಂಡೇಲಿ ನಗರದ ಪ್ರವಾಸಿ ಮಂದಿರದಲ್ಲಿ ಗ್ರೀನ್ ಇಂಡಿಯಾ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ಬಿಪಿ ಮಹೇಂದ್ರ ಕುಮಾರ್, ಜಿಲ್ಲಾ ಕುಣಬಿ ಸಮಾಜದ ಅಧ್ಯಕ್ಷ ಸುಭಾಷ್ ಗೌಡ, ಡಮಾಮಿ ಸಿದ್ದಿ ಮಹಿಳೆಯರ ಸಮಗ್ರ ಅಭಿವೃದ್ಧಿ ಸಂಸ್ಥೆಯ ಜೂಲಿಯಾನ್ ಫರ್ನಾಂಡಿಸ್ ಅವರು ಮಾತನಾಡಿ, ಕೇಣಿಯಲ್ಲಿ ಜೆಎಸ್ಡಬ್ಲ್ಯೂ ಕಂಪನಿ ವಾಣಿಜ್ಯ ಬಂದರು ನಿರ್ಮಾಣಕ್ಕೆ ಪರಿಸರ ಅನುಮತಿ ಪಡೆಯಲು ಶುಕ್ರವಾರ ಅಂಕೋಲಾದ ಸತ್ಯಾಗ್ರಹ ಸ್ಮಾರಕ ಭವನದಲ್ಲಿ ಹಮ್ಮಿಕೊಂಡಿದ್ದ ಸಾರ್ವಜನಿಕ ಅಹವಾಲು ಸಭೆಯ ಸಂದರ್ಭದಲ್ಲಿ ಸ್ಥಳೀಯ ಹಾಲಕ್ಕಿ ಸಮುದಾಯದವರು ಹಾಗೂ ಮೀನುಗಾರರು ಮತ್ತು ರೈತರ ಪರವಾಗಿ ಅಹವಾಲು ಸಲ್ಲಿಸಲು ಹೋದಾಗ ಅಹವಾಲು ಸಲ್ಲಿಸಲು ಅವಕಾಶ ನೀಡದೆ ದಬ್ಬಾಳಿಕೆ ನಡೆಸಿರುವುದನ್ನು ತೀವ್ರ ಖಂಡಿಸುತ್ತೇವೆ. ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಭಿವೃದ್ಧಿಯ ದೃಷ್ಟಿಯಿಂದ ಹಾಗೂ ಸ್ಥಳೀಯ ಹಾಲಕ್ಕಿ ಮೀನುಗಾರರು ಮತ್ತು ರೈತರ ಪರವಾಗಿ ಅಹವಾಲು ಸಲ್ಲಿಸಲು ಹೋದಂತಹ ಸಂದರ್ಭದಲ್ಲಿ ನಮಗೆ ಅಹವಾಲು ಸಲ್ಲಿಸಲು ಅವಕಾಶ ನೀಡದೆ ನಮ್ಮ ಮೇಲೆ ದಬ್ಬಾಳಿಕೆ ನಡೆಸಿ ಗೂಂಡಾ ವರ್ತನೆ ತೋರಿರುವುದು ತೀವ್ರ ಬೇಸರಕ್ಕೆ ಕಾರಣವಾಗಿದೆ. ದಬ್ಬಾಳಿಕೆ ನಡೆಸಿದವರ ಮೇಲೆ ಸೂಕ್ತ ರೀತಿಯ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಸ್ವತಃ ಸಹಾಯಕ ಆಯುಕ್ತರೇ, ನೀವು ಇಲ್ಲಿ ಇದ್ದರೆ ಸಮಸ್ಯೆ ಸೃಷ್ಟಿಯಾಗಬಹುದು, ನೀವಿಲ್ಲಿರುವುದು ಬೇಡ, ಹೋಗಿ ಎಂದು ಹೇಳಿದರು. ಒಂದು ಯೋಜನೆಯ ಬಗ್ಗೆ ಸಾರ್ವಜನಿಕ ಅಹವಾಲು ಸಭೆಗೆ ಕರೆದಾಗ ಅಹವಾಲು ಸಲ್ಲಿಸಲು ಎಲ್ಲರಿಗೂ ಅವಕಾಶ ನೀಡಬೇಕು. ಆದರೆ ಇಲ್ಲಿ ಏನೋ ಷಡ್ಯಂತ್ರ ನಡೆದಿದೆ ಎಂದು ಆರೋಪಿಸಿದ್ದಾರೆ. ನಮ್ಮ ಮೇಲೆ ದಬ್ಬಾಳಿಕೆ ನಡೆಸಿದವರನ್ನು ಪತ್ತೆ ಹಚ್ಚಿ ಅವರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಹೇಳಿದ್ರು. ನಾವು ಹೇಳಿದ್ವಿ, ನಿಮಗೆ ಬೆಂಬಲ ಕೊಡ್ಲಿಕ್ಕೆ ನಾವು ಬಂದಿದ್ದು. ಎಲ್ಲಿ ಕಾರವಾರದಲ್ಲಿ ಕನಿಬಂದರು ನಿರ್ಮಾಣ ಆಗ್ತಾ ಇದೆ, ಅಲ್ಲಿ ನಮ್ಮ ಸಿದ್ದಿ ಸಮುದಾಯ ಕಡಿಮೆ ಸಂಖ್ಯೆಯಲ್ಲಿ ಇದ್ರೂ ಕೂಡ ಕಾರವಾರದಲ್ಲಿ ಇರ್ತಾರೆ. ಅದನ್ನು ಹೊರತುಪಡಿಸಿ ಮೀನುಗಾರರಿದ್ದಾರೆ. ಅವರಿಗೇನಾದ್ರೂ ಒಕ್ಕಲೆಬ್ಬಿಸುವಂತ ಕೆಲಸ ಏನೋ ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ತಡೆಗಟ್ಟಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಬಂದಿದ್ದೇವೆ ಅಂತ ಹೇಳಿ ನಾನು ಅವರ ಎದುರಲ್ಲಿ ಅದನ್ನ ಪ್ರಸ್ತಾವನೆ ಮಾಡಿದೆ. ಮೇಲೆ ಪರಿಸರದ ಮೇಲೆ ಏನಾದ್ರೂ ಪರಿಣಾಮ ಆಗುತ್ತೆ, ದುಷ್ಪರಿಣಾಮ ಏನಾದ್ರೂ ಇದ್ರೆ ಅದು ಮಾಡೋದು ಬೇಡ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಮೇಲಿಂದ ಅಲ್ಲಿರುವಂತಲ್ಲ, ಜಿಲ್ಲೆಯಿಂದ ಇಲ್ಲ ಸ್ಥಳೀಯವಾಗಿರುವಂತ ನಿರುದ್ಯೋಗ ಯುವಕ ಯುವತಿಯರಿಗೆ ಅನುಕೂಲ ಆಗ್ಬೇಕು ಅನ್ನೋಂಥದ್ದು ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಬಂದಿದ್ದೇವೆ, ನಿಮ್ಗೆ ಬೆಂಬಲಿಸ್ಲಿಕ್ಕೆ ಬಂದಿದ್ದೇವೆ ಅಂತ ಹೇಳಿ. ನಿಮ್ಮ ಬೆಂಬಲ ನಮ್ಗೆ ಅಗತ್ಯತೆ ಇಲ್ಲ, ಇಲ್ಲಿ ನಿಮ್ದು ಇದೆಲ್ಲ ನಮ್ದು, ಯಾವ್ದು ನಿಮ್ದು ಬೇಡ, ನಮ್ಗೆ ಆ ಕನಿ ಬಂದ್ರೆ ಆಗ್ಬಾರ್ದು ಅನ್ನೋಂಥದ್ದು ಉದ್ದೇಶ ನಮ್ದು ಅಂತ ಹೇಳಿದ್ರು. ಆಯ್ತು, ಹಾಗಾದ್ರೆ ನಮ್ಮ ಒಂದು ಉದ್ದೇಶಕ್ಕೆ ನಾವು ಅದನ್ನ ಹೇಳ್ತಾ ಇದ್ದೇವೆ. ಇದಕ್ಕೆಲ್ಲ ಹಾನಿ ಆಗುತ್ತೆ, ನಿಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ಬೇಡ ಅನ್ನುವಂಥ ಉದ್ದೇಶನೇ ನಮ್ದಿದೆ. ಇದಕ್ಕೆಲ್ಲದಕ್ಕೂ ಕೂಡ ಅನುಕೂಲ ಇದೆ, ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳಿದ್ರೆ ನಾವು ಅದಕ್ಕೆ ಸಮ್ಮತವಾಗಿದ್ದೇವೆ ಅನ್ನುವಂಥದ್ದು ವಿಚಾರಗಳನ್ನ ಅಲ್ಲಿ ಹೇಳಿದ್ವಿ. ಅಲ್ಲಿಂದ ಒಂದ್ ಸ್ವಲ್ಪ ಗಲಾಟೆ ಆಗಿ ಮತ್ತೆ ಮುಂದೆ ಹೋದ್ವಿ. ಅಲ್ಲಿ ಕೂಡ ಅಂದ್ರೆ ಪೊಲೀಸರು ಬಂದ್ಕೊಂಡು ಅದನ್ನ ಸರಿಪಡಿಸಿದ್ರು, ತಿಳಿಪಡಿಸಿದ್ರು. ಮತ್ತೆ ಮುಂದೆ ಹೋದ್ವಿ. ಅಲ್ಲಿ ಕೂಡ ಇನ್ನೊಂದು ಗ್ಯಾಂಗ್, ನಾವು ಇದನ್ನ ಸಿಗ್ನೇಚರ್ ಹಾಕಿ ತಗೊಳ್ತೇವೆ, ನಮ್ಗೆ ಅಲ್ಲಿ ಹೇಳ್ಕೊಳ್ಳಿಕ್ಕೆ ಅನುಕೂಲ ಇಲ್ಲ ಅಂತ ಹೇಳಿ ಹೋದಾಗ್ಲೂ ಕೂಡ ತಕ್ಷಣ ನಮ್ಮ ಅರ್ಜಿಯನ್ನ ಅವ್ರು ಕಿಸ್ಕೊಂಡ್ರು. ನೀವ್ಯಾಕೆ ಬಂದಿದ್ರಿ, ನಿಮ್ಗೆ ಅಂದ್ರೆ ಎಲ್ಲ ಒಂದರ ಮೈ ಮೇಲೆನೆ ಬಂದ ಹಾಗೆ ಮಾಡ್ತಾ ಇದ್ರು. ನಮ್ದು ಹೇಳೋದನ್ನ ಕೇಳಿ, ನಾವು ಏನ್ ಬರ್ತಿದ್ದೀವಿ ಅನ್ನೋದನ್ನ ಓದಿ ಅಂತನೂ ನಾವೇ ಓದಿ ಹೇಳ್ತೇವೆ ಅಂತ ಹೇಳಿದ್ರು ಅದಕ್ಕೂ ಕೂಡ ಆಸ್ಪದ ಕೊಡುವಂತ ಸ್ಥಿತಿ ಇಲ್ಲ ಇತ್ತು.
ಅಹವಾಲನ್ನ ಒಪ್ಸೋದಕ್ಕೆ ಅವಕಾಶ ಇರುವಂತ ಪರಿಸ್ಥಿತಿ ಇರಬೇಕು. ಆದ್ರೆ ಗೇಟಲ್ಲಿ ಎಂಟರ್ ಆಗ್ಬೇಕಾದ್ರೆ ಫುಲ್ ಜನ ಇದ್ರು.
ಆ- ಅಲ್ಲಿ ಏನಾಗ್ತಾ ಇತ್ತು, ಒಂದಷ್ಟು ಜನ ಒಂದಷ್ಟಷ್ಟು ಕಂತೆ ಇಟ್ಕೊಂಡು ಎಲ್ಲರಿಗೂ ಹಂಚ್ತಾ ಇತ್ತು. ಒಂದು ಸ್ಟೀರಿಯೋ ಟೈಪ್ ಟೈಪ್ಡ್ ಕಾಪಿ ಅವ್ರು ಹೋಗಿ ಹೋಗಿ ಅವ್ರ ಹೆಸರನ್ನು ಬರ್ದ್ಬಿಟ್ಟು ಕೊಡುವಂತ ಒಂದು ನಡೀತಿತ್ತು. ಏನ್ ನಡೀತಿದೆ ಇಲ್ಲಿ ಅಂತ ಅನಿಸ್ತು. ಸರಿ, ನಮ್ಗೆ ಯಾಕೆ ಏನೋ ಅವ್ರವ್ರು ಮಾಡ್ಕೊಳ್ತಿದ್ದಾರೆ, ಯಾರೋ ಅವ್ರ ಸಂಘಟನೆ ಮೂಲಕ ಬಂದಿರ್ಬೋದೇನೋ ಅನ್ಕೊಂಡು ಹೋಗ ನಾನು ಒಳಗೋದೆ. ಆಮೇಲೆ ಜೂಲಿಯಾನ ಅವ್ರ ಫೋನ್ ಬಂತು, ಸರ್ ನನ್ನನ್ನು ಗಲಾಟೆ ಮಾಡ್ತಿದ್ದಾರೆ ಇಲ್ಲಿ, ದಯವಿಟ್ಟು ಬನ್ನಿ ಅಂತ. ಅದ್ರ ಜೂಲಿಯಾನ ಹೇಳ್ತಾರೆ, ಅಲ್ಲಿ ಅಲ್ಲಿ ಗಲಾಟೆ ಆಯ್ತು, ಇವ್ರು ಕಿತ್ಕೊಂಡ್ಬಿಟ್ರು. ಕಿತ್ಕೊಂಡ್ಬಿಟ್ಟು ಯಾರು ನೀವು ಹುಬ್ಳಿಯಿಂದ ಯಾಕೆ ಬಂದಿದ್ರಿ ಅಂತ ಗಲಾಟೆ ಮಾಡ್ತಿದ್ರು. ಇಲ್ಲ, ನಮ್ಗೆ ತೊಂದರೆ ಆಗುತ್ತೆ ಅಂತ ಬಂದವ್ರ ತರ ಒಂದಷ್ಟು ಜನ ಕಾಣಿಸ್ತಿಲ್ಲ ನಮ್ಗೆ. ರೌಡಿಸಮ್ ಇತ್ತು, ಗಲಾಟೆ ಇತ್ತು. ಅಲ್ಲಿ ಬೇರೆ ಬೇರೆ ಕಡೆಯಿಂದ ಬಹಳ ಜನ ಬಂದಿದ್ರು. ಮತ್ತೆ ಅಲ್ಲಿ ಬರ್ಬೇಕಾದ್ರೆ ಒಂದಷ್ಟು ಜನಗಳು ಗಾಡಿಯಿಂದ ಇಳಿತಾ ಇದ್ರು. ಯಾವುದೋ ಒಂದು ಶಕ್ತಿ ಪೂರ್ವಾಗ್ರಹ ಎಲ್ಲ ಯೋಜನೆ ಮಾಡ್ಕೊಂಡು ಬಂದಿದೆ ಅಂತ. ಅದು ಬರದೇ ಎಲ್ಲದು ಹಕ್ಕುಗಳು. ಆದ್ರೆ ನಮ್ಗೆ ಅನ್ಸಿದ್ದೇನು ಅಂದ್ರೆ, ಅಹವಾಲುಗಳನ್ನ ಕಂತೆ ಕಂತೆ ಇವ್ರು ಹಂಚ್ತಾ ಇದ್ರು. ಅವ್ರು ಏನು ನೋಡ್ತಾ ಇರ್ಲಿಲ್ಲ, ಸೈನ್ ಮಾಡ್ಬಿಟ್ಟು ಕೊಡ್ತಾ ಇದ್ರು. ಈ ವ್ಯವಸ್ಥೆ ಇತ್ತು. ನನಗೆ ನಮಗೆ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಸಂವಿಧಾನಾತ್ಮಕವಾಗಿ ನಾವು ಅಹವಾಲನ್ನ ಸ್ವೀ ಕೊಡೋದಕ್ಕೆ ನಮ್ಗೆ ಹಕ್ಕಿತ್ತು. ಅಲ್ಲಿ ಹೋಗಿದೆ, ಹಕ್ಕುಚ್ಯುತಿ ಆಗಿದೆ ನಮಗೆ. ನನ್ನ ಅಹವಾಲನ್ನ ಕೊಡೋದಕ್ಕೆ ಬಹಳ ನಾಲ್ಕು ಕಡೆ ಗಲಾಟೆ ಆಗಿದೆ. ಎರಡನೇದಾಗಿ ನಮಗೆ ಒಳಗಡೆ ಹೋಗಿ ರಾತ್ರಿ ಹತ್ತು ಗಂಟೆ ತನಕ ಹೆಚ್ಚು ಕಡಿಮೆ ಅಹವಾಲು ಸಲ್ಲಿಕೆ ಆಗಿದೆ. ನಮ್ಮನ್ನ ಪೊಲೀಸರು ನೀವು ಹೋಗ್ಬಿಡಿ ಅಂದ್ರು. ನನ್ ನಮಗೆ ಬೇಜಾರಿರೋದು ಅಂದ್ರೆ, ನಾವು ಇಷ್ಟು ದೂರದಿಂದ ಒಂದು ಅವ್ರ ಬೆಂಬಲ ಕೊಡ್ಬೇಕು ಅಂತ ಹೋದಾಗ ನಮಗೆ ನಮ್ಮ ಅಹವಾಲನ್ನ ಮಂಡಿಸೋದಕ್ಕೆ ಅವಕಾಶ ಇಲ್ದಂಗೆ ಆಯ್ತಲ್ಲ. ಇದು ಇದು ಇದನ್ನ ನಾವು ಖಂಡಿಸ್ತೇವೆ. ಯಾರ್ಯಾರು ಇದ್ರ ಮೇಲೆ ಈ- ಈ ಹಿನ್ನೆಲೆ ಇದ್ದಾರೆ, ಅದು ಅವರು ರೆಕಾರ್ಡ್ ಅಲ್ಲಿ ಬಹುಶಃ ಖಂಡಿತ ಇರುತ್ತೆ. ಯಾಕೆಂದ್ರೆ ಅವ್ರ ಆಡಳಿತ ಎಲ್ಲರೂ ರೆಕಾರ್ಡ್ ಮಾಡ್ತಿತ್ತು. ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು, ಅವ್ರ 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 ಮೇಲೆ ಇದ್ ಮಾಡ್ಬೇಕು, ಅವ್ರನ್ನ ಹುಡುಕಿ ಅವ್ರ ಮೇಲೆ ಇದ್ ಮಾಡ್ಬೇಕು ಅಂತ ನಾವು ಇದನ್ನ ಬಹಳ ನೊಂದಿದ್ದೀವಿ. ಯಾಕೆಂದ್ರೆ ನಾವು ಹೋರಾಟಗಳಲ್ಲಿ ಪಾಲ್ಗೊಂಡವರು. ನಾವು ಇದನ್ನ ಪೊಲೀಸ್ ಕೇಸ್ ಮಾಡೋದಕ್ಕೂ ನಾವು ತೀರ್ಮಾನ ಮಾಡಿದ್ದೀವಿ ಇದನ್ನ.
ಈ ಸಂದರ್ಭದಲ್ಲಿ ಪರಿಸರ ಸಂರಕ್ಷಣಾ ಸಂಸ್ಥೆಯ ಕೃಷ್ಣ ಪಾಟೀಲ್, ಸಮಾಜದ ಪ್ರಮುಖರಾದ ಪ್ರಸನ್ನ ಗೌಡ, ಅಂಚೆಮೋಳ್ ಸಿದ್ದಿ ಕಲಾ ತಂಡದ ಅಧ್ಯಕ್ಷೆ ಸೋಬಿನಾ ಮೊತೇಶ್, ಕಾಂಬ್ರೇಕರ್ ಬುಡಕಟ್ಟು ಹಿತರಕ್ಷಣಾ ವೇದಿಕೆಯ ಶರೀಫ್ ಮುಜಾವರ್ ಮೊದಲಾದವರು ಉಪಸ್ಥಿತರಿದ್ದರು. Canara plus news, Dandeli.